ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ಶಕ್ತಿಯುತವಾದ 6 ಮಂತ್ರದ ಕುರಿತಾಗಿ ತಿಳಿಸ್ತಾ ಇದ್ದೀನಿ. ಯಾರು ಈ 6 ಮಂತ್ರಗಳನ್ನು ಶ್ರದ್ಧಾ ಭಕ್ತಿಯಿಂದ ಪ್ರತಿನಿತ್ಯ ದೇವರ ಮುಂದೆ ಪಠಿಸ್ತಾ ಹೋಗ್ತಾರೆ ಅವರ ಎಷ್ಟೋ ಕಷ್ಟಗಳು ಕಳೀತವೆ ಅಂತಲೇ ಹೇಳ್ಬೋದು. ಹಾಗೆ ಸುಖ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ಒಂದು ಮಂತ್ರಗಳನ್ನು ಪ್ರತಿನಿತ್ಯ ಸ್ನಾನ ಮಾಡಿದ ನಂತರ ಅಥವಾ ಸಾಯಂಕಾಲ ಸಮಯದಲ್ಲಿ ದೇವರ ಮುಂದೆ ದೀಪವನ್ನು ಬೆಳಗಿಸಿ ಈ ಒಂದು ಮಂತ್ರಗಳನ್ನು ಪ್ರತಿನಿತ್ಯ ಪಠಣೆಯನ್ನು ಮಾಡಬೇಕು. ಕೇವಲ ಒಂದು ದಿನ ಪಠಣೆ ಮಾಡಿ ಅದರಿಂದ ನಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಪ್ರತಿನಿತ್ಯನೂ ಕೂಡ ದೇವರ ಒಂದು ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ಅಗಾಧವಾದ ಒಂದು ಶಕ್ತಿ ಆ ಒಂದು ಮಂತ್ರಗಳಿಗೆ ಇದೆ. ಹಾಗಾಗಿ ತಪ್ಪದೆ ಪ್ರತಿನಿತ್ಯನೂ ಕೂಡ ಪಠಣೆ ಮಾಡಿ. ಹಾಗಾದರೆ ಆ ಮಂತ್ರಗಳು ಯಾವುದು ಅಂತ ನೋಡೋದಾದರೆ ಅದುವೇ ಗಾಯತ್ರಿ ಮಂತ್ರ. ಇದು ಹಿಂದೂ ಧರ್ಮ ಗ್ರಂಥಗಳಲ್ಲಿ ಅತ್ಯಂತ ಶಕ್ತಿಯುತವಾದ ಮಂತ್ರ. ಹಾಗೆ ಬ್ರಹ್ಮಾಂಡದ ಮೊದಲ ಮಹಾಮಂತ್ರ ಅಂತಲೂ ಕೂಡ ಕರೀತಾರೆ. ಇದು ಬಹಳನೇ ಶಕ್ತಿಯುತವಾದ ಮಂತ್ರ ಆಗಿರುತ್ತೆ. ಆ ಒಂದು ಮಂತ್ರ ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಈ ರೀತಿಯಾಗಿ ಈ ಒಂದು ಗಾಯತ್ರಿ ಮಂತ್ರವನ್ನು ನಾವು ಪ್ರತಿನಿತ್ಯನೂ ಕೂಡ ದೇವರ ಮುಂದೆ ಪಠಿಸೋದ್ರಿಂದ ನಮ್ಮ ಎಷ್ಟೋ ಕಷ್ಟಗಳು ಕಳೀತವೆ, ನಾವು ಅಂದುಕೊಂಡಂತಹ ಆಸೆಗಳು ಈಡೇರ್ತವೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಮಂತ್ರವನ್ನು ಕೂಡ ತಪ್ಪದೇ ಸಾಯಂಕಾಲ ಅಥವಾ ಮುಂಜಾನೆ ದೇವರ ಮುಂದೆ ದೀಪವನ್ನು ಬೆಳಗಿಸಿ ಪಠಿಸಿ ಒಳ್ಳೆಯದಾಗುತ್ತೆ. ಇನ್ನು ಅದೇ ರೀತಿ ಎರಡನೆಯ ಒಂದು ಮಹಾಮಂತ್ರ ಅಂತಂದ್ರೇ ಶ್ರೀಕೃಷ್ಣ ಮಂತ್ರ. ಆ ಒಂದು ಮಂತ್ರವನ್ನು ಕೂಡ ಬಹಳನೇ ಶಕ್ತಿಯುತವಾದ ಮಂತ್ರ ಆಗಿರುತ್ತೆ. ಆ ಒಂದು ಮಂತ್ರ ಓಂ ಶ್ರೀಕೃಷ್ಣಾಯ ಶರಣಂ ಮಮ ಯ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ರೀತಿಯಾಗಿ ಈ ಒಂದು ಶ್ರೀಕೃಷ್ಣನ ಒಂದು ಮಂತ್ರವನ್ನು ಪಠಿಸೋದ್ರಿಂದನೂ ಕೂಡ ನಮ್ಮ ಜೀವನದಲ್ಲಿರುವಂಥ ಎಷ್ಟೋ ದೋಷಗಳು, ಕಷ್ಟಗಳು, ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಶ್ರದ್ಧಾ ಭಕ್ತಿಯಿಂದ ಈ ಒಂದು ಮಂತ್ರವನ್ನು ಕೂಡ ಪಠಿಸಿ. ಇನ್ನು ಅದೇ ರೀತಿಯಾಗಿ ಓಂ ನಮಃ ಶಿವಾಯ ಶಿವನ ಒಂದು ಪಂಚಾಕ್ಷರಿ ಮಂತ್ರ. ಈ ಒಂದು ಮಂತ್ರ ಬಹಳನೇ ಸರಳವಾಗಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಪ್ರತಿ ಮಕ್ಕಳ ಕಡೆಯಿಂದನೂ ಕೂಡ ಹೇಳಿಸೋದು ಬಹಳನೇ ಉತ್ತಮ. ಪ್ರತಿಯೊಂದು ಸೋಮವಾರ ಆಗಿರ್ಬೋದು ಅಥವಾ ಪ್ರತಿನಿತ್ಯನೂ ಕೂಡ 108 ಸಾರಿ ಆಗಿರ್ಬೋದು ಅಥವಾ ಒಂದು ಸಾರಿ 3 ಸಾರಿ ಪ್ರತಿನಿತ್ಯನೂ ಕೂಡ ಈ ಒಂದು ಮಂತ್ರವನ್ನು ಜಪಿಸೋದ್ರಿಂದ ಶಿವನ ಒಂದು ಅನುಗ್ರಹದಿಂದ ನಮ್ಮ ಜೀವನದಲ್ಲಿ ಬಹಳನೇ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಮಂತ್ರವನ್ನು ಕೂಡ ಪಠಿಸಿ. ಇನ್ನು ಅದೇ ರೀತಿಯಾಗಿ ಶ್ರೀರಾಮ ಮಂತ್ರ. ಜೈ ಶ್ರೀರಾಮ್ ಶ್ರೀರಾಮ್ ಜೈ ಜೈ ರಾಮ್.
ಇದು ಕೂಡ ಬಹಳನೇ ಸರಳವಾಗಿರುವಂತಹ ಶಕ್ತಿಯುತವಾದ ಮಂತ್ರ. ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ರಾಮನ ಅನುಗ್ರಹದ ಜೊತೆಗೆ ಹನುಮನ ಒಂದು ಆಶೀರ್ವಾದವೂ ಕೂಡ ನಮಗೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ತಪ್ಪದೆ ಈ ಒಂದು ಮಂತ್ರವನ್ನು ಕೂಡ ಪಠಿಸಿ. ಇನ್ನು ಅದೇ ರೀತಿಯಾಗಿ ಶಿವನ ಒಂದು ಮಹಾಮೃತ್ಯುಂಜಯ ಮಂತ್ರ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವತೆ ತ್ರಯಂಬಕಂ ಯಜಾಮಯೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಾಮೃತಾತ್. ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದನೂ ಕೂಡ ನಮ್ಮ ಜೀವನದಲ್ಲಿರುವಂತಹ ಭಯ ಆಗಿರ್ಬೋದು, ಆರೋಗ್ಯದ ಒಂದು ಸಮಸ್ಯೆ ಆಗಿರ್ಬೋದು, ಜೀವದ ಒಂದು ಭಯ ಇರ್ಬೋದು, ಇಂಥ ಎಲ್ಲ ಸಮಸ್ಯೆಗಳಿಂದ ಹೊರಬರೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅದೇ ರೀತಿಯಾಗಿ ಕೊನೆಯದಾಗಿ ಆಂಜನೇಯ ಸ್ವಾಮಿ ಮಂತ್ರ. ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದನೂ ಕೂಡ ಆಂಜನೇಯನ ಜೊತೆಗೆ ಒಂದು ಶನೇಶ್ವರನ ಒಂದು ಕೃಪೆ ಕೂಡ ನಮಗೆ ಸಿಗುತ್ತೆ. ಹಾಗಾಗಿ ಈ ಒಂದು ಮಂತ್ರ ಓಂ ಶ್ರೀ ಹನುಮತೆ ನಮಃ. ಈ ಒಂದು ಮಂತ್ರವನ್ನು ಸಾಧ್ಯವಾದರೆ ಮಂಗಳವಾರ ಅಥವಾ ಶನಿವಾರ ಇಲ್ಲವೇ ಪ್ರತಿನಿತ್ಯ ಕೂಡ ಪಠಿಸೋದ್ರಿಂದ ಬಹಳನೇ ಒಳ್ಳೆಯದಾಗುತ್ತೆ. ಶನೇಶ್ವರನ ಒಂದು ವಕ್ರದೃಷ್ಟಿ ಆಗಿರ್ಬೋದು ಅಥವಾ ಸಾಡೆ ಸಾತಿ ಆಗಿರ್ಬೋದು, ಈ ರೀತಿಯ ಅನೇಕ ಸಮಸ್ಯೆಗಳಿಂದ ಹೊರಬಂದು ಉತ್ತಮವಾದ ಒಂದು ಜೀವನವನ್ನು ನಡೆಸಲಿಕ್ಕೆ ಈ ಒಂದು 6 ಮಂತ್ರಗಳನ್ನು ಕೂಡ ತಪ್ಪದೇ ಪ್ರತಿನಿತ್ಯವನ್ನು ಕೂಡ ಪಠಿಸಿ ನಿಮ್ಮ ಒಂದು ಜೀವನದಲ್ಲಿ ಉತ್ತಮ ಬದಲಾವಣೆಯನ್ನು ಕಾಣಿ.